ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಅದೇ ವಿಡಿಯೋನ ಕಂಟಿನ್ಯೂನ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ. ಮಧ್ಯಾಹ್ನ ಅಂದರೆ ಇದು ಆಂಜನೇಯ ಪಂಚಮುಖಿ ಆಂಜನೇಯ ದೇವಸ್ಥಾನದ ಹತ್ರ ವಿಡಿಯೋನ ಮಾಡಿರೋಂಥದ್ದು ಇದು. ಅಲ್ಲಿ ಅಲ್ಲಿಗೆಲ್ಲ ಹೋದ ಮೇಲೆ ರಾಘವೇಂದ್ರ ಸ್ವಾಮಿಗೆ ಇಲ್ಲೆಲ್ಲ ಹೋಗಬೇಕು ಅಂತ ಹೇಳಿದ್ರು. ಹಂಗಾಗಿ ನಾವಿಲ್ಲಿ ಆಂಜನೇಯ ಸ್ವಾಮಿಗೆ ಬಂದಿರೋಂಥದ್ದು. ಅದೇ ಒಂದು ಬಂಡೆ ಏನೋ ತೋರಿಸಿದ್ನಲ್ಲ, ಅದು ಒಂದೇ ಒಂದು ಸಿಂಗಲ್ ಬಂಡೆ ಒಂದು ಇದರಲ್ಲಿ ನಿಂತಿತ್ತು. ಹಾಗೆ ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೂಡ ಹೇಳ್ತೀನಿ. ಮತ್ತು ಬಂದ ಮೇಲೆ ಸಂಜೆ ಒಂದು ನಾಲ್ಕರಿಂದ ಐದು ಗಂಟೆಗೆ ಅದೇ ರೂಮಿಗೆ ಬಂದು ಮತ್ತು ಕಾಫಿ ಕುಡಿದು ಒಂದು ರೌಂಡ್ಸ್ ಹೋಗಿ ಹಾಗೆ ಪುನಃ ಇನ್ನೊಂದು ಸಲ ದರ್ಶನ ಮಾಡಿಬಿಡೋಣ, ನದಿ ಹತ್ರ ಬೇರೆ ಹೋಗಿಲ್ಲಲ್ಲ, ಅಲ್ಲೆಲ್ಲ ಹೋಗೋಣ ಅಂದ್ಬಿಟ್ಟು ಕಾಫಿ ಕುಡಿಯೋಣ, ಟೀ ಕಾಫಿ ಏನಾದರೂ ಕುಡಿಯೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಕೋತಿಗಳೆಲ್ಲ ಹೆಂಗೆ ಇದ್ರ ಮೇಲೆ ಹತ್ಕೊಂಡು ಆಟ ಆಡ್ತಾ ಇದೆ. ಅಲ್ಲಿನ ಬಿಸಿಲಿಗೆ ನಮ್ಮ ಸ್ಕಿನ್ ಹೆಂಗೆ ಆಗ್ತಿತ್ತಂದರೆ, ಬಿ ನಾವು ಬೆಂಕಿ ಹಾಕ್ಬಿಟ್ಟು ಮುಂದಕ್ಕೆ ನಿಂತರೆ ಆ ಹಬೆ ಬರುತ್ತಲ್ಲ, ಅಷ್ಟು ಬಿಸಿ ಅನ್ನಿಸ್ತಾ ಇತ್ತು. ಒಂಥರ ಬೆಂಕಿ ಮುಂದೆ ಕುತ್ಕೊಂಡಂಗೆ ಅನಿಸ್ತಿತ್ತು, ಆ ಥರ ಬಿಸಿಲಿದ್ದಿದ್ದಲ್ಲಿ. ಫಾರ್ಟಿ ಟು ಡಿಗ್ರಿ ಏನೋ ಇತ್ತು ಅಂತ ಅನಿಸುತ್ತೆ. ತುಂಬಾ ಬಿಸಿಲು. ನಮ್ಮ ಬೆಂಗಳೂರಿಗೂ ಅಲ್ಲಿಗೂ ತುಂಬಾ ಇಷ್ಟು ನಮ್ಗೆ ಇಲ್ಲಿ ಒಂದೊಂದ್ಸಲಿ ಬೆಂಗಳೂರಲ್ಲೇ ಒಂದೊಂದ್ಸಲ ಎಷ್ಟು ಬಿಸಿಲು ಅನಿಸ್ಬಿಡುತ್ತೆ, ಅದರಲ್ಲಿ ಅಲ್ಲಿ ಅಷ್ಟೊಂದು ಬಿಸಿಲು, ಯಪ್ಪಾ ದೇವ ಅನ್ನಿಸ್ಬಿಡುತ್ತೆ ನಮಗೆ. ಹಾಗೆ ಮುಂದೆ ಬಂದು ನಾವು ಎಂಟ್ರೆನ್ಸಿಂದ ಹೋಗಿರ್ಲಿಲ್ವಲ್ಲ, ಹಾಗಾಗಿ ಈ ಕಡೆಯಿಂದ ಹೋಗೋಣ ಅಂದ್ಬಿಟ್ಟು ಹೀಗೆ ಬಂದ್ವಿ. ಇಲ್ಲಿ ಶ್ರೀರಾಮನ ಮೂರ್ತಿ ಆಗಿರ್ಬೋದು, ಹಾಗೆ ಈ ಈ ಕಡೆಯಿಂದ ನೋಡೋದು ನನಗೆ ತುಂಬ ಆಸೆ ಇತ್ತು, ತುಂಬ ದಿನದಿಂದ ನಂಗೆ ನೋಡಬೇಕು ಅನ್ನೋದು. ವೀಡಿಯೋಸಲ್ಲೆಲ್ಲ ನೋಡಿದಾಗ ಹೋ ಹಿಂಗಿದೆಯಾ, ಹೀಗೆ ಥರ ಇದೆಯಾ ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ನಾನೇನು ಮಾಡಿದೆ, ಈ ಕಡೆಯಿಂದ ಹೋಗೋಣ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಇಲ್ಲೆಲ್ಲ ಒಂದಷ್ಟು ಫೋಟೋನ ತಗೊಂಡು ವೀಡಿಯೋಸ್ ಮಾಡಿಕೊಂಡು ಇದು ಮಾಡೋಣ ಅಂತೇಳಿ ಮಾಡ್ತಾಯಿರೋದು. ತುಂಬ ದಿವಸದಿಂದ ಅಂದ್ಕೊತಾ ಇದ್ದೆ, ಈ ವಿಡಿಯೋ ನೋಡಿದ ತಕ್ಷಣ ಯಾರಾದರೂ ಹಾಕಿದ ತಕ್ಷಣ ಒಂಥರ ಮನಸ್ಸಿಗೇನೋ ಒಂಥರ ಅಯ್ಯೋ ನಾವು ಹೋಗಬೇಕಪ್ಪ ಅನ್ನೋ ಥರ ಅನ್ನಿಸ್ತಾಯಿತ್ತು. ಕೊನೆಗೂ ಭಗವಂತ ಅದನ್ನು ಈಡೇರಿಸ್ದ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ರಾಘವೇಂದ್ರ ಸ್ವಾಮಿ ಮಠ ಅಂತೂ ತುಂಬಾ ಖುಷಿಯಾಗುತ್ತೆ. ನನಗಂತೂ ಭಾಳನೇ ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು. ಇಲ್ಲಿ ಬಂದು ಎಲ್ಲರೂ ಫೋಟೋ ತೆಕ್ಕೋತಾರಲ್ವ, ಹಾಗೆ ಒಂದೊಂದು ಫೋಟೋನ ಫ್ಯಾಮಿಲಿ ಫೋಟೋನ ತೆಗೆದೆ, ಹಾಗೆ ಒಂದು ವಿಡಿಯೋ ಕೂಡ ಮಾಡಿದಂಥದ್ದು. ಮುಂದೆ ಏನು ಹೇಳಬೇಕಂದ್ರೆ, ಯಾರೆಲ್ಲ ಹೋಗಿದ್ದೀರಾ ಅದರ ಅನುಭವ ಅವ್ರಿಗಾಗಿರುತ್ತೆ. ಇಲ್ಲಿ ಮಠದ್ದಾಗಲಿ ದೇವಸ್ಥಾನದ್ದು ಒಂದು ಇದಾಗಲಿ ಇದ್ದೇ ಇರುತ್ತಲ್ವ, ಆ ಅನುಭವ ಹೇಳೋಕ್ಕೆ ಒಂಥರ ಇದು ಬಿಡಿ. ಹಾಗೆ ನನ್ನ ಮಗ ಒಂದು ವಿಡಿಯೋ ಮಾಡು ಅಂತೇಳಿ ಅಂದ್ಬಿಟ್ಟು, ಯಾಕೆಂದರೆ ನಾನೇ ಯಾವಾಗಲೂ ಹಿಡ್ಕೊಂಡು ಹೋಗ್ತಿರ್ತೀನಿ, ನೀನೊಂದು ವಿಡಿಯೋ ಮಾಡು ಸ್ವಲ್ಪ ಅಂದ್ಬಿಟ್ಟು ಹಾಗೆ ಹೇಳಿದೆ. ಹಾಗೆ ಅವನು ಮಾಡ್ತಾ ಇದ್ದ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡೇನೋ ಹೋಗ್ತಾಯಿದ್ದೆ. ಬಟ್ ಕ್ರೌಡು ಸ್ವಲ್ಪ ಇದಿತ್ತು ಅಂದ್ಬಿಟ್ಟು, ಮಾತುಕತೆಗಳು ಬೇರೆ ಥರ ಇತ್ತು ಅಂದ್ಬಿಟ್ಟು, ತುಂಬ ಮಾತು ಸೌಂಡ್ಸ್ ಇತ್ತು ಅಂದ್ಬಿಟ್ಟು ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಈಗ ದೇವಸ್ಥಾನ ಹತ್ರ, ದೇವಸ್ಥಾನದ ಮುಂದೆ ಈ ಕಡೆ ಲೆಫ್ಟ್ ಸೈಡ್ಗೆ ಮಂಚಮ್ಮನೋ ಮಂಚಲಮ್ಮ ಅಂತ ಯಾವುದೋ ದೇವಸ್ಥಾನ ಇದೆ. ಇಲ್ಲ ಹಾಗೆ ಕೈ ಮುಗಿದ್ಬಿಟ್ಟು.
ಇಲ್ಲೆಲ್ಲ ನಮಸ್ಕಾರ ಮಾಡಿ ಮುಂದೆ ನದಿ ಹತ್ರ ಹೋಗೋಣ ಅಂತ ಹೋಗ್ತಾ ಇರೋದು. ಇಲ್ಲಿಗೆ ಬಂದಮೇಲೆ ನದಿ ನೋಡಬೇಕಲ್ವ, ಪಕ್ಕದಲ್ಲೇ ಇರೋದು. ನದಿ ನೋಡೋಣ ಅಂದರೆ ನದಿಲಿ ಒಂದು ಡ್ರಾಪ್ ನೀರು ಕೂಡ ಹರೀತಿಲ್ಲ, ಅಲ್ಲಲ್ಲಿ ಗುಂಡಿಲ್ಲ, ಹಂಗಾಗಿ ನಿಂತಿರೋ ನೀರು ಮಾತ್ರನೇ.
ಏನೋ ಗಂಟೆ ಏನೋ ನೋಡೋದಿದೆ ಅಂದ್ಬಿಟ್ಟು ಇಲ್ಲೇನೋ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನದಿ ಈ ಥರದ್ದೆಲ್ಲ ನೋಡ್ಕೊಂಡ್ ಬರೋಣ ಅಂದ್ಬಿಟ್ಟು
ಅದನ್ನೇ ನನ್ನ ಮಗನಿಗೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಅಪ್ಪು ಅವ್ರ ಫಿಲಮೆಲ್ಲ ಅವಾಗ ಚಿಕ್ಕದ್ರಲ್ಲಿ ಫಿಲಮೆಲ್ಲ ತೆಗ್ದಿದ್ದಾರೆ ಕಣೋ, ಭಾಗ್ಯವಂತ ಫಿಲಮಲ್ಲಿ ಬರುತ್ತಲ್ಲ ಆ ರೀತಿದೆಲ್ಲ ತೆಗ್ದಿದ್ದಾರೆ ಪುನೀತ್ ರಾಜ್ಕುಮಾರ್ ಸರ್ದು ಅಂತೆಲ್ಲ ಹೇಳ್ತಾ ಇದ್ದೆ.
ನೀನೇ ಮಾಡ್ಕೊಂಡಿರೋದದು.
ಹೌದಾ ಅಮ್ಮ ಅಂತ ಕೇಳ್ತಾ ಇದ್ದ. ಆ ನದಿಯಿಂದ ಸ್ನಾನ ಮಾಡಿ ಬರೋದಾಗಲಿ, ಆ ಒಂದು ಸಾಂಗಲ್ಲೆಲ್ಲ ಇದೆಯಲ್ಲ ಅದನ್ನು ಹೇಳ್ತಾ ಹೋಗ್ತಾ ಇದ್ದೆ. ಅಲ್ಲಿ ಹೂ ಮಾರೋದಾಗಲಿ, ಆಮೇಲೆ ಶಾಪಿಂಗ್ ಇದಾಗಲಿ ಎಲ್ಲನೂ ಒಂಥರ ಚೆನ್ನಾಗಿತ್ತು.
ಪುನೀತು ಅಪ್ಪು.
ಮಕ್ಳಿಗೆ ಏನೇನು ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಇಷ್ಟ ಆಗುತ್ತಲ್ವ, ಅದೆಲ್ಲನೂ ಕೂಡ ಇತ್ತು. ಹಾಗೆ ಅಲ್ಲಿ ಒಂದು ಇನ್ನೊಂದು ಏನೋ ನೋಡಿದೆ, ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಪಾಪ ಪಕ್ಕದಲ್ಲೇ ಮಗುನೂ ಮಲಗಿಸ್ಕೊಂಡು ಹಾಗೆ ಹೂವು ಮಾರೋದು ಮತ್ತು ಮಾರೋದು ಅದೆಲ್ಲ ನೋಡಿದಾಗ ಒಂಥರ ಮನಸ್ಸಿಗೆ ಒಂಥರ ಅನಿಸುತ್ತೆ. ಬಟ್ ವಿಧಿ ಇಲ್ಲ, ಮಾಡಲೇಬೇಕಲ್ವ ಕೆಲಸನ, ಇಲ್ಲ ಅಂದರೆ ಯಾರು ಕೊಡ್ತಾರೆ ಹೇಳಿ. ಹಾಗಾಗಿ ಅದನ್ನೆಲ್ಲ ನೋಡಿದಾಗ ಒಂದು ಕಡೆ ಒಂಥರ ಅನ್ನಿಸ್ಬಿಡುತ್ತೆ ನೋಡಿ, ಹೀಗೆಲ್ಲ ಮಲಗಿಸ್ಕೊಂಡು ಪಾಪ ಏನೋ ಒಂದು ಬಿಸಿಲು, ಆ ಬಿಸಿಲಲ್ಲಿ, ಅದನ್ನು ಆ ಬಿಸಿಲಲ್ಲಿ ಮಾಡಿದ್ದಂತೂ ಒಂಥರ.
ನದಿ ಅಂತೂ ನೋಡಕ್ ಆಗ್ತಿಲ್ಲ, ಫುಲ್ಲು ಖಾಲಿ ಖಾಲಿ, ಫುಲ್ಲು ಬರಡ ಆಗ್ಬಿಟ್ಟಿದೆ. ನೋಡಕ್ಕೆ ಒಂಥರ ಮನ್ಸಿಗೆ ಹಿಂಸೆ ಅಂತಲೇ ಹೇಳ್ಬೇಕು. Full dry land. ಹೀಗೆ ಇನ್ನೊಂದ್ಸಲ ದರ್ಶನ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಅಯ್ಯಯ್ಯೋ,
ಬಾಗಲಕ್ ಬಾಗಲ್ಗೆ ಹಚ್ಚಿ ಇಲ್ಲಿ ಬಾಗಿಲು ಹಚ್ಚಿ
ಹ್ಞೂ ಅಂದೆ.
ನೋಡಮ್ಮ.
ನೋಡ್ರಾ, ಈ ಕಡೆ ತಿರ್ಕೊಳ್ಳಿ ಹಿಂಗನ್ನು. ನಾವೇ ಹೋಗಿ. ಇರಿ ಇರಿ ಒಂದ್ ನಿಮಿಷ.
ಹಾಗೆ ಅದೆಲ್ಲ ಮುಗಿಸಿ ಅಲ್ಲೆಲ್ಲ ದೀಪ, ಅಲ್ಲಿ ಗಂಗಮ್ಮ ದೇವಸ್ಥಾನ ಅಂತ ಇದೆ, ಅಲ್ಲೆಲ್ಲ ಹೋಗಿ ದೀಪ ಎಲ್ಲ ಹಚ್ಚಿದ್ರು. ಹಚ್ಬಿಟ್ಟು ಹಾಗೆ ಬರ್ತಾ ಇನ್ನು ಶಾಪಿಂಗ್ ಮಾಡೋಕ್ಕೆ ಮಕ್ಳಿಗೆ, ನಮ್ಮ ಮಕ್ಳಿಗೆಲ್ಲ ಏನೇನೋ ತೊಗೊಳೋಣ ಅಂತೇಳಿ ಇವರೆಲ್ಲರೂ ತೊಗೋತಾಯಿದ್ರು. ಬಟ್ ನನ್ನ ಮಗ ಏನೋ ಸದ್ಯಕ್ಕೆ ಇವಾಗ ಏನೂ ಕೇಳ್ತಾ ಇಲ್ಲ, ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಇವೆಲ್ಲ ಈಗ ಇಂಟ್ರೆಸ್ಟ್ ಇಲ್ಲ. ಈಗೇನೇ ಇದ್ದರೂ ಕ್ರಿಕೆಟು, ಗನ್ನು ಈ ಥರದ್ದು ಇಷ್ಟಪಡ್ತಾನೆ. ಹಂಗಾಗಿ ನನಗೆ ಇದೊಂದು ತಲೆನೋವು ಒಂದಷ್ಟು ಇರಲಿಲ್ಲ. ಬೇರೆ ಫಸ್ಟೆಲ್ಲ ಅಂದರೆ ಬೇಕೇ ಬೇಕು ಜೆ ಸಿ ಬಿ, ಟ್ರ್ಯಾಕ್ಟ್ರು ಈ ಥರದ್ದೆಲ್ಲ ಅಂತ ಹಠ ಮಾಡೋನು. ಬಟ್ ಇವಾಗ ಅದೆಲ್ಲ ಕಮ್ಮಿ ಆಯಿತು. ಇವಾಗ ಏನೂ ಅದನ್ನೆಲ್ಲ ಕೇಳಲ್ಲ. ಈಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಹಾಗಾಗಿ ಸ್ವಲ್ಪ ಇದು ಮಾಡ್ತಾನೆ. ಮತ್ತು ಮಕ್ಕಳಿಗೆಲ್ಲ ಆಟ ಆಡೋ ಸಾಮಾನುಗಳಾಗಲಿ ಬೇರೆ ಥರ ಇದೆಲ್ಲ ಆಗಲಿ ತಗೊಳಕ್ಕೆ ಚೆನ್ನಾಗಿದೆ ಅಲ್ಲಿ. ಒಂಥರ ಶಾಪಿಂಗ್ ಮಾಡೋಕ್ಕೆ ಸಂಜೆ ಆದಮೇಲೆ ಒಂಥರ ಏನೋ ಮಕ್ಳಿಗೂ ಏನೋ ಕರ್ಕೊಂಡೋಗಿ ಏನೋ ಕೊಡಿಸಿದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ನೋಡಿ ಎಷ್ಟೊಂದು ವೆರೈಟೀಸ್ ಬಾಲ್ಗಳಂತೆ, ಅವು ಏನೇನೋ ಗನ್ಗಳಂತೆ, ಬ್ಯಾಟ್ಗಳಂತೆ, ತುಂಬಾ ಇದೆಲ್ಲ ಇದೆ. ಒಟ್ಟು ರೇಟು ಹಾಗೆ ಇದೆ, ಸ್ವಲ್ಪ ಬಾರ್ಗಿನ್ ಮಾಡಿ ತೊಗೋಬೇಕಾಗತ್ತೆ.
ನಿನ್ಗೇನಪ್ಪ ರಜಾ? ನಿಂದೇನಿಲ್ಲ ಅಲ್ವ ಮಗ್ನೆ? ನಿಂದೇನಿಲ್ಲ ತಾನೆ?
ಇವಾಗ ಸದ್ಯಕ್ಕೆ ನಮ್ಗೆ ಆ ಥರ ಯಾವುದೂ ಇದಿಲ್ಲ. ನನ್ನ ಮಗ ಕೇಳದೇ ಇರೋದ್ರಿಂದ ನಮಗೇನು ಅದ್ರ ಬಗ್ಗೆ ತಲೆನೋವು ಇಲ್ಲ. ಅದು ಬಿಟ್ಟರೆ ಇವಾಗ ಈ ಥರ ಕ್ರೇಜು ನನ್ನ ಮಗನಿಗೆ, ಅದೇನೋ ತಗೊಂಡು ಅದಕ್ಕೆ ಹೆಸ್ರು ಬರೆಸಿ ಇದು ಮಾಡೋಣ ಅಂತೇಳಿ ಕೀ ಬಂಚ್ ಥರ ಏನೋ ಮಾಡಿಸ್ಕೊತಾ ಇದ್ದಾನೆ. ಹೆಸ್ರು ಬರ್ಸ್ಕೊಂಡ, ಕೈಗೆ ಇದು ಮಾಡ್ಕೊಂಡ. ಇವಾಗ ಒಂಥರ ನೋಡಿ ಋಷಿ ಅಂತೇಳಿ ಈ ಥರ ತ್ರೀ ಡಿ ಥರ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಸಂಜೆ ದೇವಸ್ಥಾನದ ಹತ್ರ ಹೇಗಿರುತ್ತೆ ರಾತ್ರಿ ಅನ್ನೋದು ನೋಡೋದೊಂದು ಆಸೆ ಇತ್ತು ನನಗೆ. ಆ ಲೈಟಿಂಗ್ಸಲ್ಲಿ ನೋಡೋಣ ಅಂತ ಹೇಳಿ ನೋಡಿ ಲೈಟಿಂಗ್ಸಲ್ಲಿ ಈ ರೀತಿ ಕಾಣುತ್ತೆ ಮಂತ್ರಾಲಯ. ನೋಡಿ ಅಂತೂ ಭಾಳ ಖುಷಿ ಆಯ್ತು ನನಗಂತೂ. ಅದು ಅಲ್ಲದೆ ಎರಡೆರಡು ಸಲ ದರ್ಶನ ಮಾಡಿದ್ದೀವಿ. ಬೆಳಿಗ್ಗೆ ಒಂದು ಸಲ ದರ್ಶನ ಮಾಡಿದ್ವಿ, ಮತ್ತು ರಾತ್ರಿ ಸಂಜೆ ಒಂದು ಸಲ ದರ್ಶನ ಮಾಡಿದ್ವಿ. ಆಮೇಲೆ ಅಲ್ಲೆಲ್ಲ ಏನು ಇದೆಲ್ಲ ಹೋಗ್ತಾಯಿತ್ತು ದೇವರಿಗೆ ಸಂಜೆ ಆದರೆ ಇದೆಲ್ಲ ಮಾಡ್ತಾರಲ್ವ, ಅದೆಲ್ಲ ಮಾಡ್ತಾಯಿದ್ರು. ಆಮೇಲೆ ಲಾಸ್ಟಲ್ಲಿ ಮತ್ತು ಒಂದೊಂದು ಫೋಟೋಗಳು ನೈಟಲ್ಲಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಫ್ಯಾಮಿಲಿಯವರೆಲ್ಲ ತೆಕ್ಕೋತಾ ಇರೋದಂತೂ. ಒಳಗಡೆ ದೇವ್ರಿಗೆ ಇದೆಲ್ಲ ಮಾಡ್ತಾಯಿದ್ರು ನೋಡಿ, ಈ ರೀತಿ ಮೆರವಣಿಗೆ ಎಲ್ಲ ಇತ್ತು, ಅಂಬಾರಿ ಒಂದು ಈ ಥರದ್ದೆಲ್ಲ.
ಹಾ, ನೋಡೋಣ.
ಇವರು ಹೋಯ್ತಾವ್ರೆ.
ಹಂಗೆ ರುಕ್ಕು.
ನೋಡಿದ್ರಲ್ಲ ಮೆರವಣಿಗೆಲ್ಲ. ಅದಾದಮೇಲೆ ನೆಕ್ಸ್ಟು ಪ್ರಸಾದ ತಗೋಣ ಅಂತ ಹೇಳ್ಬಿಟ್ಟು ಕ್ಯೂನಲ್ಲಿ ನಿಂತಿದ್ದೀವಿ. ಏನು ಹೇಳ್ಬೇಕಂದ್ರೆ, ಏನಕ್ಕೆ ಇಷ್ಟ ಆಗುತ್ತೆ ಅಂದರೆ ಮಂತ್ರಾಲಯ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಮ್ಮ ರುಕ್ಕು ಅಂತೂ ಫುಲ್ ಎನರ್ಜಿ ಓಡಾಡೋದ್ರಲ್ಲಿ. ಮೂರು ರೌಂಡು ಹೆಜ್ಜೆ ನಮಸ್ಕಾರ ಮಾಡಿದ್ರು. ನಾವು ಒಂದೊಂದು ರೌಂಡ್ ಮಾಡಿದ್ವಿ, ಅಷ್ಟರಲ್ಲೇ ಫುಲ್ಲು ಸುಸ್ತಾಗಿದ್ವಿ. ಪಾಪ ಅವ್ರಿಗೇನೋ ಎನರ್ಜಿ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಆಮೇಲೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಊಟಕ್ಕೆಲ್ಲ ಹೋಗ್ತಾಯಿದ್ದೀವಿ. ಊಟಕ್ಕೆ ಹೊರಡ್ತಾ ಇದ್ದೀವಿ. ಯಾರಿಗೆಲ್ಲ ಇಷ್ಟ, ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ ಮಂತ್ರಾಲಯ ವಿಡಿಯೋ ಅಂತಲೇ. ಇಷ್ಟ ಆದರೆ ಪ್ಲೀಸ್ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ, ಇಲ್ಲಿಂದ ಇಲ್ಲಿಂದ ಕ್ಯೂವಾ?
ತುಂಬಾ ಮನಸ್ಸಿಗೇನೋ ಒಂಥರ ಖುಷಿ ಆಗುತ್ತೆ.
ಇಲ್ಲಿಂದ ಕ್ಯೂವಾ?
ಏಕೆಂತಂದರೆ ಎಲ್ಲರೂ ಹೋಗಿ ನೋಡಿರಲ್ಲ.
ಹೌದಾ? ಹಾ.
ಹಾಗಾಗಿ ವಿಡಿಯೋದಲ್ಲಿ ನಮ್ಗಾದಷ್ಟು ಒಂದಷ್ಟಷ್ಟು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಊಟಕ್ಕೆ ಇಲ್ಲಿಂದ ಕ್ಯೂ ಇದೆ ನೋಡಿ, ತುಂಬಾ ಕ್ಯೂ ಇದೆ.
ಓ, ರೌಂಡ್ಸ್ ಹೊಡಿಬೇಕಿಲ್ಲಿ.
ನೀವು ಊಟಕ್ಕೆ ಹೋಗ್ಬೇಕಾದ್ರೆ ಫಸ್ಟ್ ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ನಾವು ಪ್ರಸಾದ ತೊಗೊಂಡು ಸ್ವಲ್ಪ ಇದಾಗಿ ಹೋದ್ವಿ. ಅವ್ರು ಮುಂದೆ ಇದ್ದರು, ನಾವು ಸ್ವಲ್ಪ ಹಿಂದೆ ಇದ್ವಿ. ಪ್ರಸಾದದ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಕ್ಯೂವಲ್ಲಿ ಹೋಗಿ ಮತ್ತು ಅಲ್ಲೂ ಅಷ್ಟೇ ನೀಟಾಗಿ ಲೈನಲ್ಲಿ ಕೂತು ಊಟ ಮಾಡೋವಂಥದ್ದು. ಏನು ಮಾಡಿದರು, ಬಿಸಿಬೇಳೆಭಾತು ಮತ್ತು ಮೊಸರನ್ನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕ್ಯೂವಲ್ಲಿ ಹೋಗೋಂಥದ್ದು. ಬೇಕಿದ್ರೆ ನಾವು ಸೇವೆ ಮಾಡ್ತೀವಿ ಅನ್ನೋ ಹಂಗಿದ್ರೆ ಅಲ್ಲೇ ಬಡಿಸೋರು ಬಡಿಸೋದು ಬಡಿಸ್ಬೋದು ಬೇಕಿದ್ದರೆ. ಬಟ್ ಏನೇನು ಅಲ್ಲಿ ಇರುತ್ತಲ್ವ ಆ ಥರದ್ದೆಲ್ಲ ಮಾಡ್ಬೋದು. ನಾವು ತಿಂದ್ಬಿಟ್ಟು ಮಾಡಿ ಆಚೆ ಬಂದ್ವಿ. ಪ್ರಸಾದದ್ದೇನೋ ಒಂದು ವಿಡಿಯೋ ಇಲ್ಲ ಅನ್ಕೋತೀನಿ, ಯಾಕಂದರೆ ಅರ್ಜೆಂಟ್ ಅರ್ಜೆಂಟ್ ಇರೋದ್ರಿಂದ ಅಲ್ಲೆಲ್ಲ ಹಾಗೆ ಬೇಗ ತಿಂದ್ಬಿಟ್ಟು ಬಂದಿದ್ದು. ಹಾಗೆಯೇ ಒಂದು ಆಚೆ ಬಂದಮೇಲೆ ಒಂದು ಪಟಾಕಿದೆಲ್ಲ ಏನೋ ಇದ್ದಿತ್ತು, ಹಂಗಾಗಿ ಒಂದು ಕ್ಲಿಪ್ಪಿಂಗು. ಖಂಡಿತ ವ್ಲಾಗ್ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ರೂಮಿಗೆ ಬಂದಮೇಲೆ ನೋಡಿ ಮಕ್ಕಳದೇನೋ ಮಾತುಕತೆ ನಡೀತಾ ಇದೆ.
ಬೇಡ, ಟಿವಿ ಆನ್ ಮಾಡು.
ಏಕೆ?
ಟಿವಿ ಆನ್ ಮಾಡಿಸ್ಕೊಬಾ.
ಡಿಪ್ಸು.
ಡಿಪಸು.
ಡಿಪ್ಸು.
ಡಿಪಸು.
ಐವತ್ತು.
ಏಯ್ ಪಾಪ ಸುಮ್ಮನಿರ.
ನೀನೇ ಹೊಡೆಯಲ್ಲ ಇವತ್ತು.
ಓ
ಡಿಪ್ಸ್ ಅಂದ್ರೆ ಹಿಂಗೆ.
ಅದು ಬಸ್ಕಿ ಕಣೋ.
ಅತ್ ಮಾಡ.
ಕಿವಿ ಏನ್ ಬೇಡ ಸುಮ್ಮನೆ.
ಇನ್ನ ಹನ್ನೊಂದು ಹನ್ನೊಂದುವರೆನೇ
ಮಾಡ್ಬಿಡ್ತೀನಿ.
ಅಯ್ಯೋ, ಉದುರೋಯ್ತು.
ಎರಡು, ಮೂರು, ನಾಲ್ಕು, ಐದು,
ಏಯ್, ಎತ್ತಿಗೆ ಹುಷಾರು.
ಯಾಕೆ ಪುಟ್ಟನ ಚೌಚ ಗಿಚ
ಏಳು, ಎಂಟು.
ಅಮ್ಮ, ಅದು ಹಂಗೆ ಹಿಡ್ಕೊಂಡು ಹೋಗೋದೇನ್ರಿ?
ನಾನು ಔಷಧಿ ಹಾಕೊಂಡಿದ್ದೀನೋ
ನಿಮ್ಮ ಮಾತ್ರ ನುಂಗು.
ಮಾತ್ರೆ ಅಲ್ಲಿ ಟೆನ್.
ಮಕ್ಕಳೆಲ್ಲ ಈ ರೀತಿ ಎಂಜಾಯ್ ಮಾಡಿದ್ರು. ಫೈನಲಾಗಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಆ ನೀರಿದ್ದಿದ್ರೆ ಇನ್ನೂ ಮಕ್ಕಳು ಪಾಪ ಎಂಜಾಯ್ ಖುಷಿ ಪಡೋರು ಅಂತಲೇ ಹೇಳ್ಬೋದು. ಅಲ್ಲೆಲ್ಲೂ ನೀರಿರಲಿಲ್ಲ, ಹಂಗಾಗಿ ಬಂದ್ವಿ ರೈಲ್ವೆ ಸ್ಟೇಷನ್ಗೆ.
ಏ, ಇಲ್ಲೇ ಕುತ್ಕೊಳ್ರಿ, ಗಾಳಿ ಬಿಸಿ.
ಅಲ್ಲೆಲ್ಲ ಕೂತು ಸ್ವಲ್ಪ ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಬೇಗನೆ ಬಂದು ಸ್ವಲ್ಪ ಟ್ರೈನ್ಗೆ ವೆಯ್ಟ್ ಮಾಡಿ ಟ್ವೆಲ್ ತರ್ಟಿಗೆ ನಮಗೆ ಟ್ರೈನ್ ಇದ್ದಿದ್ದು.
ಹಾ, ಈಗ ಸೊಲ್ಲಾಪುರ ಬಂತು, ಹೋಯ್ತು.
ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಮಕ್ಳಿಗೇನೋ ಒಂಥರ ಖುಷಿಯಾಗಿ ಚೆನ್ನಾಗಿ ಆಟ ಆಡಿಕೊಂಡು ಇದ್ದರು.
ಐತೆ ಬೇರೆ.
ಬಟ್ ಅದೇ ನೀರಿದ್ದಿದ್ರೆ ಇನ್ನೂ ಸ್ವಲ್ಪ ಖುಷಿ ಪಡೋರು ಅಂತ ಹೇಳ್ತೀನಿ. ಅದಾದಮೇಲೆ ಟ್ರೈನ್ ಬಂತು ಟ್ವೆಲ್ ತರ್ಟಿಗೆ. ಅದಾದಮೇಲೆ ರಿಸರ್ವೇಷನ್ ಇತ್ತು, ಮಲಗಿದ್ವಿ.
ನನಗೆ ನಗ ಬರ್ತೈತೆ ನೋಡ್ಕೊಂಡು.
ಬೆಳಿಗ್ಗೆ ಎದ್ದು ಒಂದು ಒಂಬತ್ತುವರೆ ಒಂಬತ್ತು ಕಾಲ್ಗೇನೋ ಬಂತು ಕೆಂಗೇರಿಗೆ. ಕೆಂಗೇರಿಲಿ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ತಿಂಡಿ ಮುಗಿಸ್ಬಿಟ್ಟು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಗಿದೆ ನಿಜವಾಗ್ಲೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ಲೂ ಬಿಡ್ಬೇಡ.
ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಒಂದೊಂದು ಫ್ಯಾಮಿಲಿ ಫೋಟೋಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ ಫ್ರೆಂಡ್ಸ್. ಮುಂದೆ ಇನ್ನು ಬೇರೆ ವೀಡಿಯೋಸ್ ಎಲ್ಲ ಬರುತ್ತೆ ನೆಕ್ಸ್ಟು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. ಧನ್ಯವಾದಗಳು.